ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ, ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, Tata Indica.
ಹೌದು ಹೌದು, ಹೇಳಿ.
ಏನೈತ್ರಿ ಮಾಡಲು?
ಈ 2016 ಸರ್ ಮಾಡೋದು.
2016 ಮಾಡಲ್ ಐತ್ರಿ?
ಹೌದು.
ಓಕೆ, Owner ಎಷ್ಟಾಗಿದ್ರೆ ಗಾಡಿಗೆ?
ತರ್ಡ್ ಓನರ್ ಸರ್ ಅದು.
ಗಾಡಿ ಯಾರು ತೊಗೊಂತಾರೆ ಅವ್ರು ನಾಲ್ಕನೇ ಓನರ್ ಆಗ್ತಾರೆ ರೀ.
ನಾಲ್ಕು ಓನರ್ ಆಯ್ತಾರೆ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, ಅದು ಒಂದೂವರೆ ಓಡುತ್ತೆ ಸರ್ ಅದು.
1,05,000.
1.5 ಲಕ್ಷ ಆಗಿದೆ.
ಅದೇ ಅಷ್ಟು ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಇಲ್ಲ ಸರ್, ಔಟ್ ಸೈಡ್ ರೇಟೆಡು.
ಓಕೆ, ಅಂದರೆ ಜೆನ್ಯೂನ್ ರನ್ನಿಂಗ್ ಅಂತ ಅದಲ್ಲ ರೀ?
ಹಾಂ, ಒರಿಜಿನಲ್ ಸರ್, ಗಾಡಿ ಕಂಡೀಷನ್ ಐತೆ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ ಸರ್, ಫ್ರಂಟು ಬ್ಯಾಕ್ ಸೈಡು?
ಹೊಸ ಸರ್, ನನ್ನ ನಾಲ್ಕು ಹೊಸ ಟೈರ್ ಇದೆ.
ಹೊಸ ಹಾಕ್ಸಿದ್ದೀರಾ?
ಹಾಂ, ಹೊಸ ಟೈರು.
ಸ್ಟೆಪ್ನಿ?
ಸ್ಟೆಪ್ನಿ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಐತ್ರಿ ಸರ್?
ಗಾಡಿದೇನೋ ₹1 ಕೆಲಸ ಇಲ್ಲ ಸ್ವಲ್ಪ, ಗಾಡಿ ಚೆನ್ನಾಗಿ ಕಂಡೀಷನ್ ಐತೆ.
ಹಾಂ.
ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಎಲ್ಲ.
ಓಕೆ, ಇದು ಇಂಜನ್ ಬಂದುಬಿಟ್ಟು ಶೋಲ್ಡ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ಆಲ್ರೆಡಿ?
ಹಾಂ, ಸೀಲ್ಡ್ ಇಂಜಿನ್. ಇಲ್ಲ ಸರ್, ಸೀಲ್ಡ್ ಇಂಜಿನು.
ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ, ಕೆಲಸಕ್ಕೆ ಬಂದಿಲ್ಲ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ಇಲ್ಲ ಇಲ್ಲ ಸರ್, ಆ ಥರ ಯಾವುದೂ ಇಲ್ಲ, ಎಲ್ಲ ಒರಿಜಿನಾಲಿಟಿ ಐತೆ.
ಹಾಂ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಿಲ್ವಾ?
ಇಲ್ಲ ಇಲ್ಲ, ಯಾವುದೂ ಇಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು.
ಏನು ಬರ್ತದೆ ಸರ್ ಮೈಲೇಜ್ ಎಲ್ಲ?
ಸರ್, ಟೌನೆಲ್ಲ 20 ಬರುತ್ತೆ.
ಹಾಂ.
ಲಾಂಗ್ ಎಲ್ಲ ಹೋದ್ರೆ ಒಂದು 22 ಬರುತ್ತೆ ಸರ್.
ಓಕೆ, 22ರ ತನಕ ಬರ್ತೈತೆ ರೀ ಲಾಂಗ್ ಹೋದರೆ?
22 ಗಂಟೆ ಬರ್ತದೆ.
ಪ್ಯೂರ್ ಬಂದ್ಬಿಟ್ಟು ಡೀಸೆಲ್ ರೆಂಟು?
ಹಾಂ, ಡೀಸೆಲ್ ವೇರಿಯಂಟು.
ಓಕೆ, ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಏನೇನು ಐತ್ರಿ ಸರ್ ಫೀಚರ್ಸ್? ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಆಗಿರ್ಬೋದು, ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು, ಏನೇನು ಐತ್ರಿ?
ಅದೇ sir, power steering, AC, central lock, power window, system, speaker ಎಲ್ಲ ಇದೆ.
ಹ್ಞೂ. ಓಕೆ, ಪವರ್ ವಿಂಡೋ ಬಂದ್ಬಿಟ್ಟು ಫ್ರಂಟ್ ಸೈಡ್ ಬರ್ತೈತೆ ರೀ?
ಇಲ್ಲ, ನಾಲ್ಕು ಬರುತ್ತೆ. ನಾಲ್ಕು ಪವರ್ ನಾಲ್ಕು power window, top end sir ಅದು, LX.
ನಾಲ್ಕು ಪವರ್ ವಿಂಡೋ ಬರ್ತದಾ? ನಾಲ್ಕು power LX.
ಹಾಂ.
Okay, power steering, power window, AC work, music system ಎಲ್ಲ ವರ್ಕಲ್ಲೇ ಇರುವಂಥದ್ದಾ?
ಹೌದು ಹೌದು ಹೌದು.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ತಮ್ಮ ಓನ್ ಯೂಸಿಗೆ ಆಗಿರ್ಬೋದು, ಆರಾಮಾಗಿ ಓಡಿಸ್ಕೋಬೋದು.
ಇಲ್ಲ ಇಲ್ಲ ಸರ್, ಗಾಡಿ ಚೆನ್ನಾಗಿ ಕಂಡೀಷನ್ ಐತೆ. ಹೌದು ಹೌದು.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC sir fresh ಆಗಿದೆ ಒಂದು ವರ್ಷ.
ಹಾಂ.
ಇನ್ಸೂರೆನ್ಸು ಒಂದು 3-4 ಮಂತ್ಸ್ ಇದೆ.
ಎಲ್ಲ ಅಪ್ಡೇಟ್ ರನ್ನಿಂಗ್ ಇದೆ ಸರ್.
ಹಾಂ ಹಾಂ ಒಟ್ಟು ಡಾಕ್ಯುಮೆಂಟ್ಸ್ ಕೂಡ FC ಕೂಡ ಒಂದು ವರ್ಷ ಐತಿ, ಇನ್ಸೂರೆನ್ಸ್ ಇನ್ನೂ 4 ತಿಂಗಳ ತನಕ ಇನ್ಸೂರೆನ್ಸ್ ಕೂಡ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ.
ಹೌದು ಹೌದು ಹೌದು.
ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಲಾಸ್ಟ್ ಫೈನಲು 1 ಲಕ್ಷ ಕೊಡ್ತೀನಿ ನೋಡಿ ಸರ್ ಅದು.
1 ಲಕ್ಷ ರೇಟ್ ಹೇಳಕತ್ತೀರಾ?
ಹಾಂ, 1 ಲಕ್ಷ ಕೊಡ್ತೀನಿ.
ಓಕೆ, ಮಾಡಲ್ ಬಂದುಬಿಟ್ಟು 2016 ಮಾಡಲು ಅಥವಾ ತರ್ಡ್ ಓನರ್ ಗಾಡಿ ಯಾರು ತೊಗೊಂತಾರೆ ಅವ್ರು 400 ಹಾಕ್ತಾರೆ. ರೇಟ್ ಬಂದ್ಬಿಟ್ಟು 1 ಲಕ್ಷ ಹೇಳ್ತಾರೆ. ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ?
ಇವಾಗ ನಿಮ್ಮ ಕಡೆಯಿಂದ ಬಂದರೆ ಸರ್, ಲಾಸ್ಟ್ ಫೈನಲ್ಲು ಒಂದು 90,000 ಕೊಡ್ತೀನಿ ನೋಡಿ ಸರ್.
ಫೈನಲ್ ರೇಟು 90,000 ಕೊಡ್ತೀರಾ ಗಾಡಿ?
ಹಾಂ, 90,000 ಕೊಡ್ತೀನಿ.
ಓಕೆ, ಗಾಡಿ ಅಂತೂ ಲೊಕೇಶನು?
ಸರ್, ಬೆಂಗಳೂರು ಪೀಣ್ಯ ಸರ್.
ಪೀಣ್ಯನ ಬೆಂಗಳೂರು?
ಹೌದು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ sir.
Okay sir, okay ಆಯಿತು.
Thank you sir.
Thank.